ಬಿ ಪಿ ಇರ್ತವ್ರದ ಶುಗರ್ ಇರ್ತಾವದ ಅವರು ಪಾಪ ಹೆಚ್ಚು ಕಡಿಮೆ ಆಗಿ ಮಳೆ ಬಸವಣ್ಣವ್ರ ಮೂರ್ತಿ ತಗದು ಇವರು ಮೂರ್ತಿಗಳು ಅಂದ್ರೆ ಎಲ್ಲನೂ ಗಮನ ಇಟ್ಕೋಬೇಕು ಪಾಪ ಎಷ್ಟೋ ಮಂದಿ ಮಂಡಿ ನೋವು ಅದ ಈಗ ಎದ್ದು ಹೊತ್ಕೊಂಡ ಹೋಗ್ಬೇಕು ಮನಿಗೆ ಸಂಬಂಧ ಕರ್ಕೊಂಡು ಹೋಗತ್ತ ಒಂದ್ ಒಂದ್ ಮೂರ್ ನಾಲ್ಕು ನಿಮಿಷ ಕುಂತ ಬಿಡ್ರಿ ಅಷ್ಟೊಳಗ ಮುಗಿಸ್ಬಿಡ್ತಲ್ಲ ಯಾಕಂದ್ರೆ ನೀವು ಆರಾಮ ಹೋಗಿ ಅಡ್ಡಾಡಿ ಬಂದಿರಿ ಕೆಲವೊಂದು ಮಿರ್ಚಿ ಗಿರ್ಸಿ ತಿಂದು ಬಂದು ಕುಂತೀರಿ ಮತ್ ನಮ್ದು ಇನ್ನೂ ಕೊಳಕ್ ಹೋದ್ಮೇಲೆ ಸ್ನಾನ ಪೂಜಾ ಪ್ರಸಾದ ಆಗ್ತದೆ ಈ ಅತ್ಯಂತ ಮಹತ್ವಪೂರ್ಣ ಸಮಾರಂಭದಲ್ಲಿ ವೇದಿಕೆಯಲ್ಲಿರುವ ಎಲ್ಲ ಹಿರಿಯರಿಗೂ ತಮ್ಮೆಲ್ಲರಿಗೂ ಶರಣ ಆಗ್ತದೆ ಹನ್ನೆರಡನೆಯ ಶತಮಾನ ಈ ನೆಲದ ಇತಿಹಾಸದಲ್ಲಿ ಒಂದು ಅಭೂತಪೂರ್ವ ಕ್ಷಣ ಕ್ರಿಸ್ತಶಕ ಹನ್ನೆರಡು ನೂರ ಹದಿನೈದರಲ್ಲಿ ಬ್ರಿಟಿಷ್ ಅಂತ ಬ್ರಿಟಿಷ್ ಮ್ಯಾಪ್ನಾ ಕಾರ್ಟಾ ಅಂದ್ರೆ ಬ್ರಿಟಿಷ್ ಸಂವಿಧಾನಕ್ಕೆ ಸಂವಿಧಾನಗಳ ತಾಯಿ ಅಂತ ಕರೀತಾರೆ ಬ್ರಿಟಿಷ್ ಮ್ಯಾಪ್ನಾ ಕಾರ್ಟಾ ಅಂದ್ರೆ ಅಲ್ಲಿ ಅರಸತ್ತಿಗೆ ಇತ್ತು ಅಲ್ಲಿ ಪ್ರಜಾಪ್ರಭುತ್ವ ವ್ಯಕ್ತಿಗಳ ಹಕ್ಕುಗಳ ಬಗ್ಗೆ ಮೊಟ್ಟ ಮೊದಲು ಚರ್ಚೆ ಇತ್ತು ಅದಕ್ಕೆ ಬ್ರಿಟಿಷ್ ಮ್ಯಾಪ್ನಾ ಕಾರ್ಟ ಅಂತ ಅದು ಹನ್ನೆರಡು ನೂರ ಹದಿನೈದರಲ್ಲಿ ಬಂತು ಆಶ್ಚರ್ಯ ಅಂದ್ರೆ ಅದಕ್ಕಿಂತ ಒಂದು ಶತಮಾನಗಳ ಮುಂಚೆ ಭಾರತದಲ್ಲಿ ವಿಶೇಷವಾಗಿ ಕನ್ನಡದ ಮಣ್ಣಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ಫಸ್ಟ್ ರಿಲಿಜಿಯಸ್ ಪಾರ್ಲಿಮೆಂಟ್ ಅಂತಿಸ ಜಗತ್ತಿನ ಮೊಟ್ಟ ಮೊದಲ ಸಂವಿಧಾನ ರಚನೆಯಾಗೆಂಥವರನ್ನೆಲ್ಲ ಬಂದರೂ ಇವತ್ತು ನಾವು ಇಂಟರ್ನೆಟ್ಟು ಫೇಸ್ಬುಕ್ಕು ಗೂಗಲ್ಲು ಇನ್ನೊಂದು ಹೇಳ್ತೀವಿ ಯಾವುದೇ ಮಾಧ್ಯಮಗಳು ಇಲ್ಲದ ಕಾಲದಲ್ಲಿ ಬಸವಣ್ಣ ಅಫ್ಘಾನಿಸ್ತಾನಕ್ಕೂ ಮುಟ್ಟಿದ್ದ ಅಫಘಾನಿಸ್ತಾನದಿಂದ ಮರುಳಶಂಕರ ದೇವರು ಕಲ್ಯಾಣಕ್ಕೂ ಬಂದ ಕಾಶ್ಮೀರದ ಮಹಾದೇವ ಗೋಪಾಲ ಕಲ್ಯಾಣಕ್ಕೆ ಬಂದಿದ್ದ ಗುಜರಾತದ ಆದಯ್ಯ ಬಂದಿದ್ದ ಕಾಶಿಯ ಶಿವಲಿಂಗದ ಮಂಚಣ್ಣ ಬಂದಿದ್ದ ಒಬ್ರೆ ಇಬ್ರೆ ಹೆಸರು ಹೇಳುವುದೇನು ಕಲ್ಯಾಣ ಅಂತ ಕಲ್ಯಾಣ ಅಷ್ಟೇ ಬಸವಣ್ಣನವರ ದೃಷ್ಟಿಯಲ್ಲಿ ಕಲ್ಯಾಣ ಅನ್ನೋದು ಇಟ್ ವಾಸ್ ನಾಟ್ ಎ ವಿಲೇಜ್ ಇಟ್ ವಾಸ್ ಅ ವಿಜನ್ ಇಟ್ ವಾಸ್ ಮಿಷನ್ ಅಲ್ಲಿ ಕಲ್ಯಾಣ ಅನ್ನೋದು ಒಂದು ದೂರ ದೃಷ್ಟಿತ್ವ ಆಗಿತ್ತು ಅವರ ದೃಷ್ಟಿ ನಮ್ಮ ಕಲ್ಯಾಣಕ್ಕೂ ಅವರ ಕಲ್ಯಾಣಕ್ಕೂ ಬಹಳ ವ್ಯತ್ಯಾಸ ಇತ್ತು ಬಸವಣ್ಣನ ದೃಷ್ಟಿಯಲ್ಲಿ ಕಲ್ಯಾಣ ಅಂದ್ರೆ ಆತ್ಮ ಕಲ್ಯಾಣ ಸಮಾಜ ಕಲ್ಯಾಣ ವಿಶ್ವ ಕಲ್ಯಾಣ ನಮ್ಮ ದೃಷ್ಟಿಯಲ್ಲಿ ಕಲ್ಯಾಣ ಅಂದ್ರೆ ಏನು ಅಂದ್ರೆ ನೀವು ಮಠಕ್ಕೆ ಬರ್ತಾರೆ ಮಠಕ್ಕೆ ಬಂದು ಗುರುಗಳ ಹತ್ರ ನಮಸ್ಕಾರ ಮಾಡಿ ಅವ್ರು ಏನಂದ್ರೆ ಎಪ್ಪ ಮಗನಿಗೆ ಕಲ್ಯಾಣ ಆಗಬೇಕು ಕಲ್ಯಾಣ ಅಂದ್ರೆ ಮದುವೆ ಆಗ್ಬೇಕಂತ ಅಷ್ಟ ನಮ್ಮ ದೃಷ್ಟಿ ಎಪ್ಪ ನಮ್ಮ ಮಗನಿಗೆ ಕಲ್ಯಾಣ ಆಗ ಕಲ್ಯಾಣ ಆಗ್ಬೇಕು ಅಂದ್ರೆ ಮದುವೆ ಆಗ್ಬೇಕಂತ ನಮ್ಮ ದೃಷ್ಟಿ ಯಾರೋ ಒಬ್ಬ ಹೆಣ್ಮಗಳು ಬಂದು ಹೇಳದ್ದು ಅಂತ ಹುಡುಗನಿಗೆ ಮಗನಿಗೆ ಆಶೀರ್ವಾದ ಮಾಡಿ ಏನ್ ಆಶೀರ್ವಾದ ಮಾಡ್ಲಿ ಅಂತ ಕೇಳಿದ್ರೆ ಅವ್ರು ಅವಾಗ ಆ ಎಮ್ಮ ಹೇಳ ಏನಿಲ್ಲ ಮಗನಿಗೆ ಮದುವೆ ಆಗಿ ಸುಖವಾಗಿರುವಂಗೆ ಆಶೀರ್ವಾದ ಅವ್ರ ಗುರುಗಳು ಅಂದ್ರೆ ಇದು ಸಾಧ್ಯ ಇಲ್ಲ ಮದುವೆ ಆಗಿ ಸುಖವಾಗಿರುವಂಗೆ ಎರಡೂ ಕೂಡಿ ಮಾಡೋಕಾಗೋದಿಲ್ಲ ಮದುವೆ ಆಗಿಲ್ಲ ಒಂದು ಮಾಡ್ತೀನಿ ಇಲ್ಲ ಸುಖವಾಗಿರ್ಲಂತರ ಒಂದ್ ಒಂದು ಎರಡು ಕೂಡಿ ಮಾಡಂದ್ರೆ ಆಗೋದಿಲ್ಲ ಅದು ಆಗಕ್ಕೂ ಸಾಧ್ಯ ಇಲ್ಲ ಅದು ಇದು ಶಬ್ದ ಕೇಳಿದ್ರಿ ಈ ಮದುವೆ ಐತಿಲ್ಲ ಮದುವೆಗೆ ಇಂಗ್ಲಿಷ್ ನಾಗ ಏನಂತ ವೆಲ್ಡಿಂಗ್ ಅಂತ ಇನ್ನೊಂದು ಶಬ್ದ ಐತಿ ವೆಲ್ಡಿಂಗ್ ಅಂತ ಒಂದೈತಿ ಈ ವೆಡ್ಂಗಿಗು ವೆಲ್ಡಿಂಗಿಗೂ ಏನ್ ವ್ಯತ್ಯಾಸ ಅಂದ್ರ ಈ ವೆಲ್ಡಿಂಗಿನಾಗ ಮೊದಲ ಕಿಡಿ ಹಾರತೇ ಆಮೇಲೆ ಕೂಡ್ತಾವ್ ಈ ವೆಡ್ಡಿಂಗಿನಾಗ ಮೊದಲು ಕೂಡ ಆಮೇಲೆ ಕಿಡಿ ಹಾರಕ ಶುರು ಆಗ್ತೇ ಯಾವ ಕೂಡ್ಯಾವ ಏನ್ ಮದ್ವೆ ಆಗ ಹಸ್ತಿಯೋಗ ಚಲೋ ಇರ್ತೈತಿ ಆಮೇಲೆ ಹೆಣ್ಮಗ್ಳು ತಾವ್ ಮನಿಗ್ ಹೋಗಿದ್ಲು ಹೋಗಿ ಅಲ್ಲಿಂದ ಬೈಯಾಕೆ ಶುರು ಮಾಡೋದು ಗಂಟೆ ಅವಾಗ ಯಜಮಾನ್ ಅಂದವ ಅಲ್ಲ ಅಲ್ಲಿ ಹೋಗಿ ಎಲ್ಲ ಸುಮ್ಮನೆ ಇರಬಾರ್ದ ಈಗ ಯಾಕೆ ಭಯ ಕತ್ತಿ ಇಲ್ಲೆ ಇದು ಬಿಟ್ಟು ಅಲ್ಲಿ ನಿಮ್ಮನಿಗೆ ಹೋದ್ರು ಭಯ ಕತ್ತಿ ಅಲ್ಲ ನನಗ ಇಲ್ಲೆಂತೂ ಬೈತಿದ್ದ ಪ್ರಶ್ನೆ ಇಲ್ಲ ನಿಮ್ಮನಿಗ್ ಅವ್ರ ಮನೆಯ ಅಲ್ಲಿಂದ ಭಯ ಬಿಡ್ಬೇಕಲ್ಲ ಅವಾಗ ಅವ್ರ ಇದು ವರ್ಕ್ ಫ್ರಮ್ ಹೋಮ್ ಐತ್ರಿ ಅಂದ ಅಂದ್ರೆ ನಮ್ಮ ದೃಷ್ಟಿಯಲ್ಲಿ ಮದುವೆ ಕಲ್ಯಾಣ ಅಂದ್ರೆ ಮದುವೆ ಅಷ್ಟೇ ಆದ್ರ ಬಸವಣ್ಣನ ದೃಷ್ಟಿಯಲ್ಲಿ ಕಲ್ಯಾಣ ಅನ್ನೋ ಕಲ್ಪನೆ ಬಹಳ ದೊಡ್ಡದಿದೆ ನಾವು ಒಂದೇ ಒಂದು ಸಣ್ಣ ಘಟನೆಯನ್ನು ನಿಮಗೆ ಹೇಳಿ ನನ್ನ ಮಾತನ್ನು ಮುಗಿಸಿದೆ ನಾನು ಬಹಳಷ್ಟು ಸಮಯ ನಿಮಗೆ ತೆಗೆದುಕೊಳ್ಳೋದು ಒಂದು ಘಟನೆ ನಡೀತು ಸಂಬೋಳಿ ನಾಗಣ್ಣ ಅಂತ ಒಂದು ಹುಡುಗ ಆಗಿನ ಕಾಲದಲ್ಲಿ ಏನಿತ್ತು ಅಂದ್ರೆ ಅಶುಪುಶರ ಹುಡುಗ ಊರಾಗ ಬರಬಾರ್ದು ಬರಬೇಕಾದರೂ ಹಿಂದೂ ಕಸಬರಿಗೆ ಕಟ್ಕೊಂಡು ಬರಬಹುದು ಊರಿನ ಬಾವಿಗಳನ್ನು ಮುಟ್ಟಬಾರದು ನೀರನ್ನು ಮುಟ್ಟಬಾರದು ಒಂದು ಸಂಬೋಳಿ ನಾಗಣ್ಣ ಅನ್ನುವಂಥ ಅಸ್ಪೃಶ್ಯರ ಹುಡುಗ ಊರಾಗಿ ಬಂತು ನೀರು ಮುಟ್ಟತು ಊರಿನ ಜನ ಅವನಿಗೆ ಹೊಡೆದು ಯಾಕೆ ಹುಡುಗರು ಅಂದ್ರೆ ನೀರು ಮುಟ್ಟೈತಿ ಊರಾಗ್ ಬಂದೈತಿ ಹುಡುಗ ಯುವಕ ಸಂಬೋಳಿ ನಾಗಣ್ಣ ಅವನಿಗೆ ಹೆಂಗ್ ಹೊಡೆದ್ರು ಅಂದ್ರೆ ಕಲ್ಲು ತೊಗೊಂಡು ಬಡಗಿ ತೊಗೊಂಡು ದೂರು ಹೊಡೆದು ಹೊಡೆದ ಮೇಲೆ ಆ ಹುಡುಗ ಎಲ್ಲೋ ರಸ್ತೆಯಲ್ಲಿ ಬಿದ್ದಿತ್ತು ಕಣ್ಣು ಇಷ್ಟು ಬಾತಿತ್ತು ಮುಖ ಬಾತಿತ್ತು ಕಣ್ಣು ಬಾತಿತ್ತು ಎಲ್ಲೋ ದೂರ ನೆರಳುತ್ತಾ ಬಿದ್ದಿತ್ತು ಹುಡುಗ ಆ ದಾರಿ ಹಿಡ್ಕೊಂಡು ಹೋಗಿ ಒಬ್ಬ ವ್ಯಕ್ತಿ ಆ ಹುಡುಗನನ್ನ ಪ್ರೀತಿಯಿಂದ ಯಸ್ತ ಮುಖ ಬಾತೈತಿ ಹೊಳ್ದಿದ್ದ ಕಣ್ಣು ಬಾತೈತಿ ಕಣ್ಣು ಕಾಣ್ತಿರ್ಲಿಲ್ಲ ಯಾರೋ ಒಬ್ಬ ವ್ಯಕ್ತಿ ಎತ್ತದ ತಕ್ಷಣನೇ ಆ ಹುಡುಗ ಸಂಬೋಳಿ ನಾಗಣ್ಣ ಅಂತಾನೆ ಶಿವ ಶಿವ ಬಸವಣ್ಣ ಬಸವ ತಂದೆ ಅಂದ ಎತ್ತದವರು ಬಸವಣ್ಣವರಿದ್ರು ಬಸವಣ್ಣ ಸಂಬೋಳಿ ನಾಗಣ್ಣನ ಕೇಳ್ತಾನಲ್ಲ ಈ ಜನ ನಿನಗೆ ಹಿಂಗ್ ಹೊಡೆದಾರ ಮುಖ ಬರ್ತೈತಿ ಕಣ್ಣು ಬಾತೈತಿ ಕಾಣುವಂದು ನಾನಾ ನಿನಗ ಎತ್ತೀನಿ ಅಂತ ನಿನಗೆ ಹೆಂಗೆ ಗೊತ್ತಾತಪ್ಪ ನಾಗಣ್ಣ ಅವಾಗ ನಾಗಣ್ಣ ಅಂತಾನೆ ಕಲ್ಯಾಣ ಪಟ್ಟಣದೊಳಗೆ ಬಿದ್ದವರನ್ನ ನೆತ್ತಬೇಕಾದ್ರೆ ಬಸವಣ್ಣನ ಬಿಟ್ಟರೆ ಮತ್ತಾರು ಬರ್ತಾರ ಇದು ಬಸವಣ್ಣ ಬಸವಣ್ಣ ಅಂದ್ರೆ ಒಂದು ಒಬ್ಬ ವ್ಯಕ್ತಿ ಅಲ್ಲ ಯಾರು ಬೀಳ್ತಾರ ಬಿದ್ದವರ ಕೆಡವರಲ್ಲ ನಾ ಹೇಳೋದು ಬಿದ್ದವರನ್ನ ನೆತ್ತುವವರು ಬಸವಣ್ಣ ಹಸಿದವರಿಗೆ ಅನ್ನ ಕೊಡುವವರು ಬಸವಣ್ಣ ಅಂತ ದುಃಖಿಗಳ ಕಣ್ಣೀರನ್ನು ಒರೆಸಿ ಪ್ರೀತಿಯ ಮಾತುಗಳನ್ನು ಹೇಳುವವರು ಬಸವಣ್ಣ ಅಂತ ಬಸವಣ್ಣ ಅನ್ನೋದು ಒಂದು ವ್ಯಕ್ತಿ ಅಲ್ಲ ಬಸವಣ್ಣ ಅನ್ನೋದು ಒಂದು ಪ್ರಜ್ಞೆ ಕಾನ್ಸಿಯಸ್ನೆಸ್ ಬಸವಣ್ಣ ಅನ್ನೋದೊಂದು ಪ್ರಜ್ಞೆ ಅಷ್ಟೇ ಬಸವಣ್ಣ ಎಲ್ಲೋ ಹನ್ನೆರಡನೆಯ ಶತಮಾನದಲ್ಲಿ ಹುಟ್ಟಿದ್ರು ಈಗ ಇಲ್ಲ ಅಂತಲ್ಲ ಎಲ್ಲಿ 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 ಯಾವ ಯಾವ ಹೃದಯಗಳಲ್ಲಿ ಪ್ರೇಮ ಇದೆ ಅಲ್ಲಿ ಬಸವಣ್ಣನ ಜನನ ಯಾವ ಯಾವ ಹೃದಯದಲ್ಲಿ ಪ್ರೇಮ ಇದೆ ಅಲ್ಲಿ ಬಸವಣ್ಣನ ಜನ್ಮ ಆಗ್ತದೆ ಯಾವ ನಾಲಿಗೆಯ ಮೇಲೆ ವಚನಗಳ ನುಡಿ ಬರ್ತದೆ ಆ ನಾಲಿಗೆಯ ಮೇಲೆ ಬಸವಣ್ಣನ ಜನ್ಮ ಆಗ್ತದೆ ಯಾವ ಕೈಗಳು ಪವಿತ್ರ ಕಾರ್ಯಗಳನ್ನು ಮಾಡ್ತವೆ ಆ ಕಾರ್ಯದ ಕೈಗಳಲ್ಲಿ ಕಾಯಕದ ರೂಪದಲ್ಲಿ ಬಸವಣ್ಣನ ಜನ್ಮ ಆಗ್ತದೆ ಬಸವಣ್ಣ ಎಲ್ಲ ಕಡೆಯೂ ಎಂದಿಗೂ ಇವತ್ತು ಅನ್ನಷ್ಟು ಅದಕ್ಕೆ ಬಸವಣ್ಣನ ಬಗ್ಗೆ ಹೇಳುವುದೇನಿದೆ ಸಣ್ಣ ಸಣ್ಣವನ್ನು ಕರೆದು ದೊಡ್ಡವರನ್ನು ಮಾಡುತ್ತೆ ಏನವರನ್ನ ಅವರು ಇವರು ಅಂತ ಭೇದ ಭಾವ ಇರಲಿಲ್ಲ ಸುಮ್ಮನೆ ಒಬ್ಬ ದನ ಕಾಯಿಲೆ ದುಡದು ದನ ಕಾಯಿ ಹುಡುಗದ ಕರಲ್ಲ ಅವನ ಹೆಸರು ತುರುಗಾ ರಾಮಣ್ಣ ಬಸವಣ್ಣನ